ಎಲ್ಲರಿಗೂ ಯುಗಾದಿ ಹಬ್ಬ ಹಬ್ಬದಲ್ಲಿ ಹೇಗೆ ಬೇವು ಬೆಲ್ಲ ಮುಖ್ಯನೋ ಹಾಗೇನೆ ಜೀವನದಲ್ಲೂ ಅಷ್ಟೇ ಸಿಹಿ ಕಹಿ ಎರಡೂ ಕೂಡ ಮುಖ್ಯ. ಸೊ ಎರಡನ್ನೂ ಕೂಡ ನಿಭಾಯಿಸ್ಕೊಂಡೇ ಹೋಗಬೇಕು. ಸೊ ಪ್ರತಿಯೊಬ್ಬರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಈ ಹಬ್ಬ ನಿಮ್ಗೆಲ್ಲರಿಗೂ ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲನೂ ಕೊಟ್ಟು ಕಾಪಾಡಲಿ.
ಸತ್ಯಭಾಮೆ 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 ಕೋಪವೇನೆ ನನ್ನಲ್ಲಿ.
ವಿಡಿಯೋ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಆಗ್ತಿದೆ. ಆಲ್ರೆಡಿ ಹಬ್ಬ ಆಗಿನೇ ತ್ರೀ ಫೋರ್ ಡೇಸ್ ಆಯಿತು. ಬಟ್ ನಾನಿವತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಯಾಕಂತ ಅಂದರೆ ನಮ್ಮ ಅಮ್ಮನ ಊರಿಗೆ ಹೋಗಿದ್ರಿಂದ ಅಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ಮು. ಸೊ ಫೋನ್ ಬರೋದೇ ಡೌಟು, ಅಷ್ಟು ನೆಟ್ವರ್ಕ್ ಪ್ರಾಬ್ಲಮ್ ಇರುತ್ತೆ ಮನೆ ಒಳಗಡೆ ಇದ್ದರೆ. ಅದಕ್ಕೆ ವೀಡಿಯೋಸ್ ಯಾವನ್ನೂ ಕೂಡ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇನ್ನು ಅಚ್ಲಿಗೆ ಬಂದಮೇಲೆ ಅಪ್ಲೋಡ್ ಮಾಡೋಣ ಅಂತೇಳಿ ಇವತ್ತೆಲ್ಲನೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ನಮ್ಮ ಮನೇಲಿ ಯುಗಾದಿ ಹಬ್ಬ ಹೇಗಾಯಿತು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಬೆಳಗ್ಗೆ ಒಂದು ನಾಲ್ಕು ನಾಲ್ಕೂವರೆಗೆ ಎದ್ದಿದ್ದೆ. ಸೊ ಎದ್ದಿದ್ದೆ ಫಸ್ಟು ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಬೇಳೆನ ಕೂಗಿಸ್ಬಿಡೋಣ ಅಂತೇಳಿ ಕುಕ್ಕರ್ಗೆ ಬೇಳೆನೆಲ್ಲ ಹಾಕೊಂಡು ಕೂಗಿಸ್ಕೊಳ್ತಾ ಇದ್ದೀನಿ. ಇನ್ನು ನಾವೆದ್ದಿದ್ದೆ ಅಡುಗೆ ಮನೆಗೆ ಬಂದಿದ್ದು.
ಈ ಹಬ್ಬಗಳು ಬರೋದು ಸಾಕು, ಅಡುಗೆ ಮಾಡೋದು ಸಾಕು ಅನ್ಸುತ್ತೆ. ಇನ್ನು ಬೆಳಗ್ಗೆ ನಾಲ್ಕುವರೆಗೆ ಎದ್ದು ಸ್ಟಾರ್ಟ್ ಮಾಡಿದ್ಕೆ ಇವಾಗ ಕಂಪ್ಲೀಟ್ ಆಗೈತೆ. ಇವಾಗ ಇನ್ನೂ ಹೆಸರು ಬೇಳೆ ಮಾಡಬೇಕು, ಒಬ್ಬಟ್ಟು ಮಾಡಬೇಕು, ಇನ್ನು ಮಿಕ್ಕಿದ್ದೆಲ್ಲ ಆಗೈತೆ. ಸೊ ಇವಾಗ ಹೆಸರು ಬೇಳೆ ಮಾಡ್ಕೊಳ್ಳೋಣ ಅಂತ ಹೆಸರು ಬೇಳೆಗೆಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ದಾಳಿಂಬೆನೂ ಕೂಡ ಬಿಡಿಸ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಸೊ ಹೆಸರು ಬೇಳೆ ಕೂಡ ರೆಡಿ ಆಯಿತು. ಇವಾಗ ಇನ್ನೂ ಒಬ್ಬಟ್ಟು ಮಾಡ್ಕೋಬೇಕಷ್ಟೆ. ಸೊ ಇವಾಗ ಹಿಂಗೆ ಹಾಕಿ ಇಟ್ಬಿಟ್ಟು ಆಮೇಲೆ ಕಲ್ಸ್ಕೊಂಡ್ರೆ, ಇವಾಗೆ ಕಲಸಿ ಇಟ್ಬಿಟ್ರೆ ನೀರು ನೀರು ಬಿಟ್ಕೊಬಿಡುತ್ತೆ ಅಂದ್ಬಿಟ್ಟು ಈ ರೀತಿ ಮಾಡಿ ಇಟ್ಟಿದ್ದೀನಿ.
ಇನ್ನು ಒಬ್ಬಟ್ಟೊಂದು ಮಾಡಿಕೊಂಡ್ರೆ ಅಡುಗೆ ಕೆಲಸ ಮುಗಿಯುತ್ತೆ. ಇನ್ನು ಮನೆ ಕೆಲಸ ಕಸ ಕೆಲಸ ಮಾಡಿ ಜಸ್ಟ್ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಊರಿಗೆ ಹೋಗಿ ಮರಳೆಗೆ ಹೋಗಿ ಇನ್ನೂ ಇಷ್ಟೊಂದು ಕೆಲಸ ಇದೆ, ಬೇಗ ಬೇಗ ಮಾಡ್ಕೋಬೇಕು. ಬನ್ನಿ ಇವಾಗ ಒಬ್ಬಟ್ಟು ಮಾಡಿ ಇಟ್ಬಿಡೋಣ. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಒಟ್ಟಿಗೆ ಒಬ್ಬಟ್ಟೆಲ್ಲ ಮಾಡಾದ್ಮೇಲೆ ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ.
ಸೊ ಇನ್ನು ಮನೆ ಕೆಲಸ ಎಲ್ಲ ಮುಗೀತು. ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ದೀಪನ ಹಚ್ಕೋಬೇಕು. ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಆ ಹೂವು ಎಲ್ಲ ಮುಡ್ಸ್ಕೊಂಡು ದೀಪನ ಅಂಟಿಸ್ಕೊಂಡು ನೋಡೋಣ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಮಳ್ಳೆಗೆ ಹೋಗ್ತಿಲ್ಲ, ಮಳ್ಳೆಗೆ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀವೋ ಗೊತ್ತಿಲ್ಲ. ಇವಾಗ ನಮ್ಮ ಭಾವ ಬರ್ತಿದ್ದಾರೆ, ಸೊ ಹೋಗ್ಬೇಕು ಇವಾಗ. ಬೇಗ ಬೇಗ ಬನ್ನಿ, ಹೋಗಿ ದೀಪನ ಅಂಟಿಸ್ಕೊಳ್ಳೋಣ. ಇನ್ನೇನು ಅಡುಗೆ ಎಲ್ಲನೂ ಕೂಡ ಆಯಿತು. ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ ಅಂತ ಅಂದ್ಕೊಂಡೆ. ಹಬ್ಬ ಅಂತಂದರೆ ಅದೇ ಇದು ಕೆಲಸ ಮಾಡ್ಕೊಂಡು ಎಲ್ಲ ಮರ್ತೇ ಹೋಗುತ್ತೆ. ಸೊ ಬನ್ನಿ, ಇವಾಗ ಒಂದು ಸಿಂಪಲ್ ಸೀರೆನ ಹಾಕೊಂಡು ರೆಡಿಯಾಗಿದ್ದೀನಿ. ಬನ್ನಿ ದೀಪನ ಹತ್ತಿಸ್ಬಿಟ್ಟು ದೇವಸ್ಥಾನ ಇಲ್ಲ ಮಳ್ಳೆ ಎರಡರಲ್ಲಿ ಯಾವುದಾದ್ರೂ ಒಂದಕ್ಕೆ ಹೋಗೋಣ. ತೋರಣ ಎಲ್ಲನೂ ಕೂಡ ರೆಡಿ ಮಾಡಿದ್ದಾರೆ ನಮ್ಮ ಮಾವ. ಇವಾಗ ನಾನು ದೀಪ ಅಂಟಿಸ್ಕೋಬೇಕು.
ಯುಗಾದಿ ಹಬ್ಬದಲ್ಲಿ ಮನೆ ಸುತ್ತ ಹಸಿರು ತೋರಣಗಳನ್ನೆಲ್ಲ ಕಟ್ಕೊಂಡು ಮನೆಯೆಲ್ಲ ರೆಡಿ ಮಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ದೇವ್ರ ಮನೆಗೆ ಇವಾಗ ರೆಡಿ ಮಾಡೋಣ ಅಂತ ಹೇಳಿ ಬಂದ್ವಿ. ಯುಗಾದಿ ಹಬ್ಬದಲ್ಲಿ ಏನು ಮಾಡ್ತೀವೋ ಇಲ್ವೋ, ಮನೇಲಿ ಒಬ್ಬಟ್ಟು ಹಾಗೇನೆ ಮನೆ ಮುಂದೆ ಬಾಗಿಲುಗಳಿಗೆಲ್ಲ ತೋರಣ ಕಟ್ಟೋದು ಎಲ್ಲನೂ ಕೂಡ ಮನೆಗೆ ಒಂಥರ ಹೊಸ ಕಳೆ ಬಂದಂಗೆ ಅಲ್ವಾ. ಹಾಗೇನೆ ಹೊಸ ವರ್ಷ ಸ್ಟಾರ್ಟ್ ಆದಂಗೆ ಮನೆಗೂ ಕೂಡ ಒಂಥರ ಹೊಸ ಕಳೆ ಬಂದಂಗೆ ನಾವೆಲ್ಲ ಇದ್ರೇನೆ ಒಂಥರ ಹಬ್ಬ ಅನ್ನೋ ಫೀಲ್ ಬರೋದು. ಸೊ ನಮ್ಮನೇಲೂ ಕೂಡ ಬೆಳಗ್ಗೆನೆ ಇದ್ದಿದ್ದೆ ಮಾವಿನ ತೋರಣ ಎಲ್ಲ ಕಟ್ಟಾಗಿತ್ತು. ಇನ್ನು ನಾನು ಕೂಡ ಅಡುಗೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ದೇವ್ರ ಮನೆಗೆ ಬಂದು ದೇವ್ರ ಪೂಜೆನೂ ಕೂಡ ಮಾಡ್ಕೊಳ್ತಾ ಇದ್ದೀನಿ.
ಸೊ ಒಬ್ಬಟ್ಟು
ಒಬ್ಬಟ್ಟು ಒಬ್ಬಟ್ಟು ಒಬ್ಬಟ್ಟು ಒಬ್ಬಟ್ಟು ಅವಯ ನಂಗೆ ಅವಯ ನಂಗೆ.
ರೆಡಿಯಾಗಿದೆ. ಇನ್ನೊಂದು ಸ್ವಲ್ಪ ಹೂರ್ಣ ಎಲ್ಲ ಮಿಕ್ಕೊಂಡಿದೆ, ಅದನ್ನು ಹಂಗೆ ಇಟ್ಟಿದ್ದೀನಿ. ಇನ್ನು ಇಲ್ಲಿ ಹೆಸರು ಬೇಳೆ ಸೊ ಮಿಕ್ಸ್ ಮಾಡಬೇಕು, ಇನ್ನು ಅದನ್ನು ಕೂಡ ಮಿಕ್ಸ್ ಮಾಡಿಲ್ಲ. ಇನ್ನು ರೈಸ್, ಆಲೂಗಡ್ಡೆ ಪಲ್ಯ, ಇನ್ನೂ ಯಾರೂ ಕೂಡ ಊಟ ಮಾಡಿಲ್ಲ, ಅದಕ್ಕೆ ಹಂಗಂಗೆ ಐತೆ. ಒಬ್ಬಟ್ಟು ಸಾರು ಮತ್ತು ಪಾಯಸ ಪಾಯಸ. ಸೊ ಎಲ್ಲನೂ ಕೂಡ ಆಗಿದೆ. ಇವಾಗ ನಾವು ಕೂಡ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ನೋಡೋಣ ಬನ್ನಿ. ಇವಾಗ ನಮ್ಮ ಭಾವ ಬಂದಿದ್ರು, ರಾಖಿನ ಕೊಟ್ಟು ಕಳ್ಸಿದ್ವಿ. ಇವಾಗ ನಾನು ಮತ್ತು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ಭವ್ಯ ಹೊಂಟೋಗಳು ಆಲ್ರೆಡಿ. ಹಾಂ, ಇವಾಗ ಹೋಗ್ಬೇಕು. ಭವ್ಯನ ಹೋಗಿದ್ದಾರೆ, ನಾವಿಬ್ಬರು ಹೋಗ್ಬಿಟ್ಟು ಆಮೇಲೆ ಮರಳೆಗೆ ಹೋಗೋದು ಫೈನಲಿ. ಅದು ಮರಳೆನೋ ದೇವಸ್ಥಾನನೋ ಮರಳೆ ದೇವಸ್ಥಾನ, ಈಗ ಕನ್ಫ್ಯೂಸ್ ಆಗಿ ಆಗಿ ಇವಾಗ ಹೋಗ್ತಿದ್ದೀವಿ. ಇಲ್ಲ ಮಾಮನ್ ಹೋಗೋ,
ಮಾಮ
ನಿಮ್ಮ ಮಾಮನ ಬುದ್ಧಿ ಇಲ್ಲ. ಹ್ಯಾಪಿ ಯುಗಾದಿ ಹೇಳ್ಬಿಡು, ನೀನು ವಿಷಯ ಮಾಡಿಲ್ವಲ್ಲ.
ಹ್ಯಾಪಿ ಯುಗಾದಿ
ಎಲ್ಲರಿಗೂ
ಎಲ್ಲರಿಗೂ
ಯುಗಾದಿ ಹಬ್ಬದ
ಯುಗಾದಿ ಹಬ್ಬದ
ಶುಭಾಶಯಗಳು.
ಶುಭಾಶಯಗಳು.
ಹ್ಞೂ ಬನ್ನಿ. ಶಿವು ಬರ್ತಾ ಇದ್ದಾರೆ ಈಗ. ಅವ್ರು ಆಲ್ರೆಡಿ ಹೋಗಿದ್ರು ದೇವಸ್ಥಾನಕ್ಕೆ, ಪೂಜೆ ಮುಗಿಸ್ಕೊಂಡು ಇವಾಗ ಬರ್ತಿದ್ದಾರೆ. ಇವಾಗ ನಾವು ಹೋಗ್ಬೇಕು. ಎಲ್ಲಪ್ಪ ಅಲ್ಲೇ ಮಾಮಿ ಹತ್ರ ನಾಮ ಹಾಕಿಸ್ಕೊಡ್ಬೇಕು. ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಇಲ್ಲಿ ಅಜ್ಜಿ ತಾತಕ್ಕೆ ಕೈ ಮುಗಿಯೋಣ ಅಂತೇಳಿ ಬಂದ್ವಿ. ನಮಗೆ ಸು ಏನು ಸೂತ್ಕ ಇದ್ದಿದ್ರಿಂದ ಸ ಶಿವ ರಿಲೇಷನ್ ಅವ್ರು ಒಬ್ರು ಸತ್ತೋಗಿದ್ರು, ಅದಕ್ಕೆ ಏನೋ ಎಡೆಲೆ ಇಕ್ಕೊಂಗಿರ್ಲಿಲ್ಲ. ಸೊ ಅದಕ್ಕೆ ಹಂಗೆ ಗಣಪತಿ ಎತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇವಾಗ ಬರೋಣ.
ನಡಿ ಹಂಗೆ ನಡಿ, ಬಾ ಇಲ್ಲಿ.
ಎಡಿ ಇಲ್ಲೆಡೆ.
ಇಲ್ಲೇ ನಡಿ. ನಿಧಾನಕ್ಕೆ ನಡಿ. ಯಾವ ನಿಧಾನಕ್ಕೆ ನಡಿ.
ನಿನ್ನ ಡ್ಯಾನ್ಸ ಇದು? ಯಾವ ಡ್ಯಾನ್ಸ್ ಇದು?
ಹ್ಞೂ, ಗೊತ್ತಿಲ್ಲ.
ಜಾಲಿ ಜಾಲಿ.
ಹ್ಞೂ.
ಹ್ಮ್ ಇವಾಗ ಎಲ್ಲಿಗೆ ಅವನು ಹೋಗೋದು? ಹಾಂ,
ನಿನ್ನ ಮನೆಗೆ.
ನಮ್ಮ ಮನೆಗೆ. ಇದ್ಯಾರ ಮನೆ?
ಹಸಿ ಮನೆ.
ಶಿವಮಾಮರ ಮನೆ ಅಂದಮೇಲೆ ನಂದು ಇದು ನನ್ನ ಮನೆನೂ ತಾನೇ ಇದು. ಬರೀ ಶಿವ ನಿಮ್ಮ ಶಿವಮಾಮನ ಮನೆನಾ?
ನಿನ್ನ ಸೇರ್ಕೊಂಡು, ನಿಂದು ಸೇರ್ಕೊಂಡು.
ನಂದು ಸೇರಿಕೊಂಡು. ಇವಾಗ ದೇವಸ್ಥಾನದಿಂದ ಬಂದು ಇವಾಗ ಹೋಗ್ಬೇಕು, ಊರಿಗೆ ಹೋಗ್ಬೇಕು. ಅಕ್ಕರೆಲ್ಲ ವೇಟ್ ಮಾಡ್ತಿದ್ದಾರೆ.
ಚೆನ್ನಾಗಿ ಮಾಡಲ್ಲ.
ಏನ ಓ ಇವಳು ಟೇಸ್ಟ್ ನೋಡ್ಬಿಟ್ಲೇನು?
ಪೂಜೆ
ಪೂಜೆ ಚೆನ್ನಾಗಿ ಮಾಡು ಅಂದೆ.
ಪೂಜೆ ಚೆನ್ನಾಗಿ ಮಾಡು ಅಂದ.
ನಂಗೆ ಅರ್ಥ ಮಾಡ್ಕೊಂಡಂತ ಇವಳು ಏನ್ ಅರ್ಥನೇ ಮಾಡ್ಕೋತಿಲ್ಲ.
ಇತ್ತಾಗ ಹಾಕ್ಲೆ.
ಇಲ್ಗಾಗ್ತೈತೆ, ಇಲ್ಗೊಂದು ಇಟ್ಕೊಳ.
ಕಿವುಡಿ.
ಇರು, ಅದು ಹಿಂದಕ್ಕೆ ಎಳಿತೀನಿ, ಇದು ಮುಂದಕ್ಕೆ.
ನಮ್ಮ ತಾತನ್ ನಮ್ದೇ ಮುಂದೆ ಮಡಗ್ರಿ.
ಇಲ್ಗಾಕಿ ಮುಂದಕ್ಕೆ.
ಹ್ಮ್
ಇಲ್ಗೊಂದು ಇಟ್ಕೊಳಕ್ ಸರಿ.
ಅಲ್ಗೂ ಚುಮ್ಕಿಸೋಗ್ರಿ, ಅಲ್ಲೊಂದು ಬಳೆ ತಗೊಂಡ್ ಮಡ್ಗೋಗ್ರಿ. ಇಲ್ಲಿ ಹಾಕದ್ಕಿಲ್ಲ ಹಾಕದ್ಕಲ್ಲ ಹಾಕೋರಿ.
ಎತ್ಕೊ ಬರ.
ಯಾರು ಕೇಳ ಅಮ್ಮನ್.
ಎತ್ಕೊ ಬಾ. ನಮ್ಮ ಅತ್ತೆಗೆ ಒಂದ್ ಕೊಡು. ನೀನೇನು ನಮ್ಮ ಅತ್ತೆಗೆ ಬರ್ದೇನೆ ಹಂಗೆ ತಂದಿದ್ದೆ, ಕೊಡು ಇನ್ನೊಂದ ಇನ್ನೊಂದ.
ಅವ್ರ ಅತ್ತೆ ಅವ್ರ ಅತ್ತೆಗೆ ದೊಡ್ಡದು ಕೊಡವ.
ಆ ನಾನೇನಿಲ್ಲ, ಏನಾರ ಹೆಚ್ಚು ಕಮ್ಮಿ ಆದ್ರೆ ಇವ್ರು ಇಬ್ರೇ ಅಂತೀನಿ.
ನಿನ್ ಕಾನ್ಸ್ಕೆ ಹಂಗೂ ಬರ್ತಾಳೆ ಅಂತೀಯಲ್ವ, ಹೇಳ್ಬಿಡು. ಇದೇನು ಈಸ್ಕೊ ಬರೋದು ಬೇಡವೇ ಬಾ ಅಂತ ಇದೆಯಲ್ಲ.
ಏನವಾ ಸುಮ್ಕಿದ್ರು, ಇಲ್ಲಿ ಹಾಕ್ಬಿಟ್ಟು ಕೊಟ್ಟು ಬಳೆ ಎಲೆ ತಗೋಗೋದಲ್ಲ, ಕೊಡ್ತೀವಿ ಇರುದ. ಹಾಕಿ ಇದ್ರ ಮೇಲೆ ಒಂದು ಬಣ್ಣ
ಹ್ಞೂ,
ಏಟ್ ತಂದಿದ್ಯಾ?
ಸಾಕು.
ಇದು ನಮ್ಮ ತಾತ, ಇವಳು ನಮ್ಮ ಅಕ್ಕ. ಮರಳೆಗೆ ಬಂದಿದ್ದೀವಿ ಗೈಸ್, ಪೂಜೆ ಮಾಡ್ಕೊಂಡು ಹೋಗೋಣ ಅಂತೇಳಿ. ಭಕ್ತಿಯಿಂದ ಮಾಡು. ನಮ್ಮ ತಾತನಿಗೆ ಇದೆ. ಯಾಕೆ ನಮ್ಮ ತಾತನ ನೇಮ ಹಾಕಿಸ್ಲಿಲ್ವಲ್ಲ?
ಅವಾಗ ಹಾಕಿಸ್ತಿರ್ಲಿಲ್ಲ, ಅದಕ್ಕೆ ಹಾಕಿಲ್ಲ.
ಈಗ ಹಾಕ್ಸ ನೀನು ನಿಮ್ಮ ತಾತನಿಗೆ. ಅಲ್ಲಿ ನಮ್ಮವ್ವ, ನಮ್ಮ ದೊಡ್ಡವ್ವ, ಇಲ್ಲಿ ಇವಳು ಎಲ್ಲ ಆಗಲೇ ಪೂಜೆ ಮಾಡ್ಕೊಂಡು ಹೋಗೋರೆ. ನಾವು ಬಂದಿದ್ದೆ ಇವಾಗ ಲೇಟಾಗಿ. ತಿಮ್ಮಮ್ಮ ನಮ್ಮಜ್ಜಿ.
ನನ್ಗೆ ಕಣ್ ಕಾಣಿಸ್ತಾ ಇಲ್ವೋ?
ತಾತ, ಮತ್ತೆ ನೆಕ್ಸ್ಟ್ ವರ್ಷ ಬರ್ತೀವಿ, ವೆಯ್ಟ್ ಮಾಡ್ತಾರಲ್ಲಿ ಗಂಟ. ಇನ್ನೊಂದ್ಸಲ ಏನು?
ಏನು?
ತಾತ?
ತಾತ, ನೆಕ್ಸ್ಟ್ ವರ್ಷ ಬರ್ತೀವಿ, ವೆಯ್ಟ್ ಮಾಡ್ತೀವಿ. Bye bye.
Meenakshi, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ. ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ. ನಿನಗದೃಷ್ಟ ಇಲ್ಲ, ಕಣ್ ಮುಚ್ಕೊಂಡ್ಬಿಟ್ಟೆ.
ಇದಾಗಿತ್ತು ನಮ್ಮ ಮನೆ ಯುಗಾದಿ ಹಬ್ಬದ ವ್ಲಾಗು. ಸೊ ಈ ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಯಿತು ಅಂತ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೇನೆ ಈ ವಿಡಿಯೋ ನಿಮ್ಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಮತ್ತೊಂದು ವ್ಲಾಗ್ ಅಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ bye, thank you so much.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.